ಛತ್ರಪತಿ ಶಿವಾಜಿ ಯುವಕರ ಸೇನೆಯಿಂದ ಮೂರನೇ ವರ್ಷದ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಈ ಗಣೇಶೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಮಾನವೀಯ ಜನತೆಯ ಪ್ರೀತಿ, ವಿಶ್ವಾಸ ಮತ್ತು ಆ ಮಹಾಗಣಪತಿ ದೇವರ ಒಂದು ಆಶೀರ್ವಾದ ಪಡೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಾನು ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನಗೆ ಬಹಳ ಸಂತೋಷ ಇದೆ. ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಿಂದ ಆ ಪುಣ್ಯ ಭೂಮಿಯಲ್ಲಿ ಶಾಸಕನಾಗಿರ್ತಕ್ಕಂಥವ್ರು ನಾನು. ಇವತ್ತು ಗಣೇಶನ ಆಶೀರ್ವಾದವನ್ನು ಪಡೆಯುವ ಒಂದು ಅವಕಾಶ ಪ್ರಾಯಶಃ ನಮ್ಮ ವಿಶ್ವ ಹಿಂದೂ ಪರಿಷತ್ತು, ನಮ್ಮ ಈ ಬ ಈ ಗಣಪ ಗಣೇಶೋತ್ಸವದ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರ ಬಸ್ಸು, ನನ್ನ ಬಹಳ ಆತ್ಮೀಯ ಮಿತ್ರ, ಇವತ್ತಿನಿಂದ ಅಲ್ಲ, ಅವನು ವಿದ್ಯಾರ್ಥಿ ಜೀವನವನ್ನು ನಮ್ಮ ಊರಿನಲ್ಲಿ ಮಾಡಿರ್ತಕ್ಕಂಥವ್ರು. ಅವತ್ತಿನಿಂದ ನಮಗೆ ಅನ್ಯೋನ್ಯವಾಗಿರ್ತಕ್ಕಂಥ ಸಹೋದರ ಸಂಬಂಧ. ನಮ್ಮ ವಿಶ್ವ ಹಿಂದೂ ಪರಿಷತ್ನ ಆತ್ಮೀಯರಾಗಿರ್ತಕ್ಕಂಥ ವಿಜಯಣ್ಣ ಅವರು ಇವತ್ತು ಯಾವತ್ತು ಬಸ್ಸು ಹೇಳ್ತಾ ಇರ್ತಾರೆ, ವಿಜಯಣ್ಣನವರ ಹಿರಿಯತ್ವದಲ್ಲಿ, ಆಶೀರ್ವಾದದಲ್ಲಿ ನಮ್ಮ ಗಣೇಶೋತ್ಸವ ಬಹಳ ವಿಜೃಂಭಣೆಯಿಂದ ಮಾನ್ವಿಯಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಪ್ರಾಯಶಃ ಇವತ್ತು ಹಿಂದೂ ಸಮಾಜಕ್ಕೆ ಯಾವುದು ಶಕ್ತಿ ಅಂತ ಹೇಳಿದ್ರೆ ಈ ರೀತಿಯ ಗಣೇಶೋತ್ಸವ, ಈ ರೀತಿಯ ಧಾರ್ಮಿಕ ಆಚರಣೆಗಳು ಹಿಂದೂ ಸಮಾಜಕ್ಕೆ ಶಕ್ತಿ. ಯಾಕಂತ ಹೇಳಿದ್ರೆ ಜಗತ್ತಿನಲ್ಲಿ ಅನೇಕ ಧರ್ಮಗಳು ಉದಯಿಸಿತ್ತು, ಅನೇಕ ಧರ್ಮಗಳು ಈ ಜಗತ್ತಿನಲ್ಲಿತ್ತು. ಅವತ್ತಿನಿಂದ ಇವತ್ತಿನವರೆಗೆ ಜಗತ್ತಿನಲ್ಲಿ ನಾಶ ಮಾಡದಂತಹ ಧರ್ಮ ಯಾವುದಾದ್ರೂ ಇದ್ರೆ ಅದು ನಮ್ಮ ಹಿಂದೂ ಧರ್ಮ. ಆ ಹಿಂದೂ ಧರ್ಮ ಯಾಕೆ ಇವತ್ತಿನವರೆಗೂ ಉಳಿದಿದೆ ಅಂತ ಹೇಳಿದ್ರೆ, ಈ ರೀತಿ ನಾವೆಲ್ಲರೂ ಸೇರಿ ಗಣೇಶೋತ್ಸವ ಇರ್ಬೋದು, ದೀಪಾವಳಿ ಇರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಈ ರೀತಿಯ ಕಾರ್ಯಕ್ರಮಗಳನ್ನು ನಾನು ಆ ಜಾತಿ ಈ ಜಾತಿ ಎನ್ನುವಂತಹ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಹಿಂದೂಗಳು ಎನ್ನುವಂತಹ ಕಾರಣಕ್ಕೋಸ್ಕರ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಲ್ಲ, ಆ ಕಾರಣಕ್ಕೋಸ್ಕರ ಇವತ್ತಿಗೂ ಹಿಂದೂ ಸಮಾಜ, ಹಿಂದೂ ಧರ್ಮ ಸನಾತನವಾಗಿ ಉಳಿದಿರತಕ್ಕಂಥ ಧರ್ಮ. ಆ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಗಣೇಶೋತ್ಸವದ ಮೂಲಕ ಇಲ್ಲಿಯ ಯುವಕರು ಸೇರಿ ಮಾಡ್ತಾ ಇದ್ದೀರಲ್ಲ, ಅದು ಸಹ ಶಿವಾಜಿಯ ಹೆಸರಿನಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಇಡೀ ದೇಶದಲ್ಲಿ ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರಬಲ ಹಿಂದೂ ಮಹಾರಾಜ ಯಾರು ಕೇಳಿದ್ರೆ ಅದು ಶಿವಾಜಿ ಮಹಾರಾಜ್. ಆ ಶಿವಾಜಿಯ ಹೆಸರಿನಲ್ಲಿ ಗಣಪತಿಯನ್ನು ಆರಾಧನೆ ಮಾಡುವ ಮೂಲಕ ಈ ಮಾನವೀಯ ಮಹಾಜನತೆಗೆ ಆ ಮಹಾಗಣಪತಿಯ ದೇವರ ಆಶೀರ್ವಾದದ ಮೂಲಕ ಮತ್ತೊಮ್ಮೆ ಹಿಂದವಿ ಸಾಮ್ರಾಜ್ಯದ ರೀತಿಯಲ್ಲಿ ಮಾನವೀಯವು ಸಹ ಒಂದು ಹಿಂದೂಗಳ ಸಶಕ್ತವಾಗಿರ್ತಕ್ಕಂಥ ಕೇಂದ್ರ ಆಗಲಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ, ನಿಮ್ಮೆಲ್ಲ ತರುಣರಿಗೆ ನೀವೆಲ್ಲರೂ ಶಿವಾಜಿಯಾಗಿ ಆಗಬೇಕು. ಯಾಕಂತ ಹೇಳಿದ್ರೆ ಈ ಸಮಾಜ, ಹಿಂದೂ ಸಮಾಜವನ್ನು ರಕ್ಷಿಸಬೇಕಾದ್ರೆ ಪ್ರತಿಯೊಬ್ಬ ದೇಶದಲ್ಲಿರ್ತಕ್ಕಂಥ ಒಬ್ಬ ಹಿಂದೂ ಶಿವಾ ಶಿವಾಜಿಯ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು, ನಮ್ಮ ಜೀವನದ ಸಮರ್ಪಣೆಯನ್ನು ಮಾಡಿದ್ರೆ ಮಾತ್ರ ಮುಂದಿನ ವರ್ಷಗಳ ಕಾಲ, ಮುಂದಿನ ಸಾವಿರ ವರ್ಷಗಳ ಕಾಲ ಈ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಎಲ್ಲ ಶಿವಾಜಿಯ ಶಕ್ತಿಯನ್ನು ಆ ಮಹಾಗಣಪತಿ ದೇವಿ ಈ ಸಂದರ್ಭದಲ್ಲಿ ಮಾಡ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.